ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಧ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯ ಮುನೀನ್ ಶ್ರೀಪಾದರಾಟ್ಸನ್ಮಣೀನ್ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮಗುರೂನ್ ವೈದಗ್ಧ್ಯಪರಾಂ ನಿಧೀನ್ ಶ್ರೀಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸಧ್ಯಾನಪಾನ್. ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ಸ್ವಸ್ತ್ಯಸ್ತು. ಅಶೇಷ ಸನ್ಮಂಗಲಾನಿ ಭವಂತು. ಶ್ರೀಮನ್ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಪಾಂಡವರು ಹಾಗೂ ಕೌರವರು ಕುರುಕ್ಷೇತ್ರದೊಳಗೆ ಒಂದಾಗಿದ್ದಾರೆ. ಕುರುಕ್ಷೇತ್ರದ ಒಂದು ಭಾಗದಲ್ಲಿ ಕೌರವರಿದ್ದಾರೆ, ಹಿರಣ್ವತಿ ಎನ್ನುವಂತಹ ಮತ್ತೊಂದು ಭಾಗದಲ್ಲಿ ಪಾಂಡವರು ತಾವು ಟೆಂಟುಗಳನ್ನು ಹಾಕಿಕೊಂಡು ಶಿಬಿರಗಳನ್ನು ನಿರ್ಮಾಣವನ್ನು ಮಾಡಿಕೊಂಡು ಇದ್ದಾರೆ. ಈ ಪ್ರಸಂಗದೊಳಗೆ ತನ್ನ ಪಕ್ಷದೊಳಗೆ ದುರ್ಯೋಧನ ಶಿಬಿರಗಳನ್ನು ನೋಡುವುದಕ್ಕಾಗಿ ಹೋಗ್ತಾ ಇದ್ದಾನೆ. ಎಲ್ಲ ನೋಡಿ ಸಂತೋಷಪಟ್ಟು ಎಲ್ಲರಿಗೂ ಉತ್ಸಾಹವನ್ನು ಕೊಟ್ಟು ಮತ್ತೆ ಒಂದು ಕೋರ್ ಮೀಟಿಂಗ್ ಕರೆದ. ಅದರೊಳಗೆ ಯಾರ್ಯಾರು ಅಂದರೆ ಕರ್ಣ, ದುಶ್ಯಾಸನ, ಶಕುನಿ, ತಾನು, ನಾಲ್ಕು ಜನ ಆ ಮೀಟಿಂಗಿನಲ್ಲಿ ಇದ್ದಾರೆ. ಪ್ರಧಾನಮಂತ್ರಿ ವಿದುರ ಯುದ್ಧಕ್ಕೆ ಬಂದಿಲ್ಲ, ರಾಜ ಧೃತರಾಷ್ಟ್ರ ಸಂಬಂಧವೇ ಇಲ್ಲ, ಉಳಿದವರೆಲ್ಲರೂ ಯುದ್ಧದೊಳಗೆ ಭಾಗಿಯಾಗಿದ್ದಾರೆ. ಅಲ್ಲಿ ಶಕುನಿಯ ಮಗ ಅಪ್ಪನ ಹಾಗೆ ಅಪ್ಪ ಕುತಂತ್ರಿ ಆದರೆ ಮೂರು ಪಟ್ಟು ಕುತಂತ್ರಿ ಶಕುನಿಯ ಮಗ. ಅವನ ಹೆಸರು ಉಲೂಕ ಎಂಬುದಾಗಿ. ಕಳೆದ ಬಾರಿ ನಾನು ಹೇಳಿದೆ ಉಲೂಕ ಎಂಬ ಬ್ರಾಹ್ಮಣ ಅಂತೇಳಿ, ಸುತರಾಂ ಅದು ಸರಿಯಾದದ್ದಲ್ಲ. ಉಲೂಕ ಎನ್ನುವಂತಹ ಶಕುನಿಯ ಮಗ ಅವನನ್ನು ಕರೀತಾರೆ. ಕರೆದು ತುಂಬ ವಿಚಿತ್ರವಾದ ಮೀಟಿಂಗ್ ನಡೀತಾ ಇದೆ. ಏನು ಅಂತಂದರೆ, ಒಂದು ಕಡೆಗೆ ಭೀಮ, ಅರ್ಜುನ, ಕೃಷ್ಣ ಅವರ ದಿವ್ಯವಾದ ರಥ, ಅವರ ಪರಾಕ್ರಮ, ಗಾಂಡೀವ ಧನಸ್ಸು, ಪ್ರತಿಜ್ಞೆ ಇವುಗಳನ್ನು ಎಲ್ಲರೂ ಹಾಡಿ ಹೊಗಳ್ತಾ ಇದ್ದಾರೆ. ಅದರ ಹೆದರಿಕೆ, ಗಾಬರಿ ತುಂಬ ಒಂದು ಕಡೆಗೆ ಇದೆ. ಆದರೆ ಹೆದರುವ ಹಾಗಿಲ್ಲ, ಅದನ್ನು ಹೇಗಾದರೂ ಮಾಡಿ ಎದುರಿಸಬೇಕು. ಹೆದರುವ ಹಾಗಿಲ್ಲ, ಎದುರಿಸಬೇಕು. ತಾನೇ ಯುದ್ಧಕ್ಕೆ ಕರೆದಿದ್ದಾನೆ, ಆದ್ದರಿಂದಾಗಿ ತಾನು ಹಿಂಜರಿಯುವ ಪ್ರಸಂಗವೇ ಇಲ್ಲ. ಆಗ ಯುದ್ಧಕ್ಕೆ ಬರಬೇಕು. ಯುದ್ಧಕ್ಕೆ ಬರ್ತಾ ಇರುವಾಗ ಮೈಂಡ್ ಗೇಮ್, ಮಾನಸಿಕವಾಗಿ ಎದುರಿನ ವ್ಯಕ್ತಿಯನ್ನು ಕುಗ್ಗಿಸುವುದು ಏನಿದೆ, ಇದು ಯುದ್ಧದೊಳಗೆ, ಕ್ರೀಡೆಯೊಳಗೆ ಇದೊಂದು ಬಹಳ ಉನ್ನತ ಮಟ್ಟದ ಸ್ಥಾನವನ್ನು ಪಡೆಯುತ್ತೆ. ಯಾಕೆ, ಎದುರಾಳಿಯನ್ನು ಅವನು ಮೈದಾನಕ್ಕೆ ಬರುವುದಕ್ಕಿಂತಲೂ ಪೂರ್ವದೊಳಗೇನೆ ಅವನನ್ನು ಮಾನಸಿಕವಾಗಿ ಹಣ್ಣು ಹಣ್ಣು ಮಾಡಿಯೇನೆ ಅವನನ್ನು ಮೈದಾನದಲ್ಲಿ ಕರೆತರೋದು. ಆ ಡಿಸ್ಟರ್ಬಿನೊಳಗೆ, ಆ ಸಮಸ್ಯೆಯೊಳಗೆ ಸಿಲುಕಿದ ಎದುರಾಳಿ ತಾನು ಧಾರಾಶಾಯಿಯಾಗಿ ಹೋಗ್ತಾನೆ. ಇದು ಒಂದು ಕುತಂತ್ರವಿದು. ತಂತ್ರ ತನ್ನ ಪರಾಕ್ರಮವನ್ನು ತಾನು ಪ್ರತಿಬಿಂಬಿಸುವುದಾದರೆ ಮಾನಸಿಕವಾಗಿ ಎದುರಿನ ವ್ಯಕ್ತಿಯನ್ನು ಕುಗ್ಗಿಸುವುದು ಇದು ಕುತಂತ್ರ. ಅದರೊಳಗೆ ಆ ಉಲೂಕನಿಗೆ ಕರೆದು ದುರ್ಯೋಧನ, ಕರ್ಣ, ಶಕುನಿ, ದುಶ್ಯಾಸನ ಈ ನಾಲ್ಕು ಜನ ಕೂಡಿ ಮಾತನಾಡಿ ಒಂದು ಸುಂದರವಾದ ಸಂದೇಶವನ್ನು ಕೊಟ್ಟು ಕಳಿಸ್ತಾರೆ. ಎಷ್ಟು ಮಜಾ ಇದೆ. ಮನುಷ್ಯ ಎದುರಿನ ವ್ಯಕ್ತಿಯನ್ನು ಇವನು ಪರಾಕ್ರಮಿ, ಇವನು ದೊಡ್ಡವನು ಅಂತ ಒಪ್ಪಿಕೊಳ್ಳದೆ ಅಸೂಯೆ ಮಾತ್ಸರ್ಯದೊಳಗೆ ಸಿಲುಕಿದವನು ಎದುರಿನ ವ್ಯಕ್ತಿ ಎಷ್ಟೇ ದೊಡ್ಡವನಾಗಿದ್ದರೂ ಅವನನ್ನು ಬಹಳ ಕೆಳಮಟ್ಟಕ್ಕೆ ಎಳೆದು ತರುವಂಥ ಪ್ರಯತ್ನವನ್ನು ಮಾಡ್ತಾನೆ.
ಇದು ಅಸೂಯೆ ಮತ್ತು ಮಾತ್ಸರ್ಯಗಳ ಪೂರ್ಣ ಪ್ರಭಾವವಿದು. ಎದುರಿನ ವ್ಯಕ್ತಿ ಎಂಥ ಸದ್ಗುಣಿಯಾಗಿರಲಿ, ಸಜ್ಜನನಾಗಿರಲಿ, ಪರಾಕ್ರಮಿಯಾಗಿರಲಿ, ದಾನ ಶೂರನಾಗಿರಲಿ, ತತ್ವಜ್ಞಾನಿಯಾಗಿರಲಿ, ವಿದ್ಯಾವಂತನಾಗಿರಲಿ, ಯಾ ಈ ತಪಸ್ವಿಯಾಗಿರಲಿ, ಸಿದ್ಧ ಪುರುಷನಾಗಿರಲಿ, ಏನಾದರೂ ಆಗಿರಲಿ, ಆದರೆ ನಾನು ಮಾತ್ಸರ್ಯಕ್ಕೆ ನಾನು ಒಳಗಾಗಿದ್ದರೆ, ನನ್ನಲ್ಲಿ ತುಂಬ ಮಾತ್ಸರ್ಯ ಎಂಬ ದುರ್ಗುಣ ತಾಂಡವವಾಡ್ತಾ ಇತ್ತು ಅಂತಾಗಿದ್ದರೆ, ಅಸೂಯೆ ಕುಣಿತಾ ಇತ್ತು ಅಂತಾಗಿದ್ದರೆ, ಆ ಎದುರಿನ ವ್ಯಕ್ತಿ ಎಷ್ಟು ತರಹದಲ್ಲಿ ಅವನು ದೊಡ್ಡವನಾಗಿದ್ದರೂ ಅವನನ್ನು ಬಹಳ ಕೆಳಮಟ್ಟದೊಳಗೆ ಪ್ರತಿಬಿಂಬಿಸುವಂತಹ ಏನೆಲ್ಲ ಪ್ರಯತ್ನ ಸಾಧ್ಯವಿದೆ ಅದನ್ನೆಲ್ಲ ಮಾಡ್ತಾನೆ. ಯಾರು ಈ ರೀತಿಯಾಗಿ ಗುಣವಂತರ, ತತ್ವಜ್ಞಾನಿಗಳ, ಬಲಾಢ್ಯರನ್ನು ಕೆಳ ಮಾಡುವ ಪ್ರಯತ್ನವನ್ನು ಪಡ್ತಾರೆ, ಸಾಮಾನ್ಯವಾಗಿ ಅವನು ಅಸೂಯಿ, ಅವನು ಮಾತ್ಸರಿನೇ ಆಗಿರ್ತಾನೆ. ಇದರಲ್ಲಿ ಎರಡು ಮಾತು ಇಲ್ಲೇ ಇಲ್ಲ. ಇದರೊಳಗೆ ಆ ಮಾತ್ಸರ್ಯದ ಅಭಿಮಾನಿ ದೇವತೆ ದುರ್ಯೋಧನ ಅಂದಾಗ, ಹೀಗಿರುವಾಗ ಆ ಕೃಷ್ಣನ ಬಲವಾಗಲಿ, ಅರ್ಜುನ ಭೀಮಸೇನ ದೇವರ ಪರಾಕ್ರಮವಾಗಲಿ, ಗಾಂಡೀವ ಧನುಸ್ಸಾಗಲಿ, ಇದು ಯಾವುದೂ ಲೆಕ್ಕಕ್ಕೆ ಬರುವುದಿಲ್ಲ. ಅವರನ್ನು ಹೇಗಾದರೂ ಮಾಡಿ ಕುಗ್ಗಿಸಬೇಕು, ಅವರನ್ನು ಕೆಳಮಟ್ಟದಲ್ಲಿ ತರಬೇಕು ಅಂತ ಹೇಳಿ ಎಷ್ಟು ಸಾಧ್ಯವಿದೆ ಅಷ್ಟು ಪ್ರಯತ್ನವನ್ನು ಮಾಡ್ತಾನೆ. ಈ ಪ್ರಯತ್ನದ ಒಂದು ಸುಂದರವಾದ ಕಥೆಯನ್ನು ಹೇಳ್ತಾನೆ. ಉಲೂಕನಿಗೆ ಕರೆದು ಹೇಳ್ತಾನೆ, ಉಲೂಕ, ನಾವು ಸಂದೇಶವನ್ನು ಕೊಡ್ತೇವೆ, ಸಂದೇಶವನ್ನು ತೆಗೆದುಕೊಂಡು ಹೋಗಬೇಕು, ಪಾಂಡವರೂ ಇರಬೇಕು, ಕೃಷ್ಣನೂ ಅಲ್ಲಿರಬೇಕು, ಇಬ್ಬರನ್ನೂ ಒಂದು ಕಡೆಗೆ ಸೇರಿಸಿ ನಮ್ಮ ಸಂದೇಶವನ್ನು ಹೇಳಬೇಕಾ ಅಂತ ಹೇಳಿ ಸಂದೇಶವನ್ನು ಹೇಳ್ತಾನೆ. ಏನು ಸಂದೇಶ ಅಂತಂದರೆ, ಅಂದರೆ ಕೃಷ್ಣ ತಂದ ದೌತ್ಯ ಹೇಗಿತ್ತು, ಈಗ ಈ ಉಲೂಕನಿಂದ ಕಳಿಸಿದ ವಿಚಾರ ಹೇಗಿದೆ, ನಾವು ಸ್ವಲ್ಪ ಅನಲೈಸ್ ಮಾಡೋಣ. ಮಾರ್ಜಾರಕ್ಕಿಲ ದುಷ್ಟಾತ್ಮ ನಿಶ್ಚೇಷ್ಟ ಸರ್ವಕರ್ಮಸು. ಒಂದು ಬೆಕ್ಕು ಇತ್ತಂತ, ಕೆಟ್ಟ ಮನಸ್ಸು ಬೆಕ್ಕು, ಕೆಟ್ಟ ಆಲಸಿ, ತಾನು ಪ್ರಯತ್ನವನ್ನು ಪಡಲಿಕ್ಕೆ ಸಾಧ್ಯವಿಲ್ಲದಿರುವಷ್ಟು ಆಲಸಿ, ಕೆಟ್ಟ ವಿಚಾರ, ಕೆಟ್ಟ ಮನಸ್ಸು, ಕೂತಲ್ಲೇ ಹೊಟ್ಟೆ ತುಂಬಬೇಕು ಎನ್ನುವಂಥ ವಿಚಾರದ ಬೆಕ್ಕು. ಆ ಬೆಕ್ಕು ಏನು ಮಾಡಿತ್ತು ಅಂತಂದರೆ, ಊರ್ಧ್ವಬಾಹು ತನ್ನ ಎರಡೂ ಕೈಗಳನ್ನು ಮೇಲೆ ಎತ್ತಿ ಗಂಗಾ ತೀರದೊಳಗೆ ತಪಸ್ಸಿಗೆ ನಿಂತು ಬಿಟ್ಟಂತ ಬೆಕ್ಕು. ಎಷ್ಟೋ ದಿನಗಳವರೆಗೆ ಅದು ತಪಸ್ಸು ಸಾಗ್ತಾ ಇದೆ, ಸಾಗ್ತಾ ಇದೆ, ಸಾಗ್ತಾ ಇದೆ. ಅಲ್ಲಿ ಅನೇಕ ಪಕ್ಷಿಗಳು ಪೂಜೆ ಮಾಡ್ತವೆ, ಆಧಾರ ಮಾಡ್ತಾರೆ, ಪಕ್ಷಿಗಳೇ ತಂದು ಆಹಾರವನ್ನು ಕೊಡಬೇಕು. ಹೀಗೆಲ್ಲ ಒಂದು ರೀತಿಯಿಂದ ಗುಂಪಾಗಿ ಕಾರ್ಯಕ್ರಮ ನಡೀತಾ ಇದೆ. ಯಾಕೆಂದರೆ ತಮ್ಮ ಜಾತಿಯದು ಒಂದು ತಪಸ್ಸಿಗೆ ನಿಂತದೆ ಅಂತಂದ್ಮೇಲೆ ನಾವೆಲ್ಲರೂ ಅದಕ್ಕೆ ಸಪೋರ್ಟ್ ಮಾಡಬೇಕು ಅಂತ ಹೇಳಿ ಎಲ್ಲ ನಿಂತಿರ್ತಾರೆ. ಆಗ ಒಂದು ಇಲಿಗಳ ಗುಂಪು, ಬೆಕ್ಕುಗಳ ಇದು ಮಾರ್ಜಾರ ಎಂತಾರೆ, ಇಲಿಗಳ ಮೂಷಕಗಳ ಗುಂಪು, ಅವುಗಳು ಒಂದು ಮೀಟಿಂಗ್ ಕರೆದಂತೆ. ಈ ಬೆಕ್ಕು ನಮ್ಮ ವಿರೋಧಿ ಬೆಕ್ಕು, ನಮಗೆ ಬಳಗವೂ ಹೌದು ಬೆಕ್ಕು. ಹೀಗಿದ್ದಾಗ ಇಷ್ಟು ಸುಧಾರಿಸಿದೆ, ತಾನು ಸುದೀರ್ಘವಾದ ತಪಸ್ಸಿನಲ್ಲಿ ಕುಳಿತುಕೊಂಡಿದೆ ಅಂತಂದರೆ ಈ ಬೆಕ್ಕಿನ ಬೆಂಬಲವನ್ನು ನಾವು ಪಡೆದು ಬಿಟ್ಟರೆ ನಾವು ಸೇಫಾಗಿರ್ತೀವಿ. ಯಾಕೆ? ನಮ್ಮನ್ನು ತಿಂದು ಹಾಕುವುದು ಯಾವುದು? ನಮ್ಮ ವಿರೋಧಿಯಾದದ್ದು ಬೆಕ್ಕು. ಆ ಬೆಕ್ಕೆ ಬಲಾಢ್ಯವಾಗಿರುವಾಗ ಆ ಬೆಕ್ಕಿನ ಸಂಪರ್ಕವನ್ನು, ಸಹಾಯವನ್ನು ನಾವು ಸಾಧಿಸಿಕೊಂಡು ಬಿಟ್ಟರೆ ಆಗ ನಾವು ಸೇಫ್ ಆಗಿರ್ತೀವಲ್ಲ ಅಂತ ವಿಚಾರ ಮಾಡಿ ಮೂಷಿಕಾಣಾಂ ಗಣಶ್ಚಾತ್ರ ಭೃಶಂ ಸಂಕ್ಷಿ ಅವು ಎಲ್ಲ ವಿಚಾರವನ್ನು ಮಾಡಿ ಬೆಕ್ಕಿಗೆ ಬಂದು ಹೇಳ್ತಾರೆ, ಬೆಕ್ಕಣ್ಣ ಬೆಕ್ಕಣ್ಣ ನೋಡು ಮಾರಾಯ, ಮತ್ತು ಇಷ್ಟೆಲ್ಲ ತಪಸ್ಸು ಮಾಡ್ಲಿಕತ್ತಿ ಮತ್ತು ಅಂದಮೇಲೆ ಇಷ್ಟು ಒಳ್ಳೆ ದಾರಿಯೊಳಗಿದ್ದೆ ಅಂದಮೇಲೆ ನೀನು ಯಾಕೆ ನಮಗೆ ನಿಯಾಮಕ ರಾಜನಾಗಿರಬಾರ್ದು, ನಾವು ಸೇಫ್ ಆಗಿರ್ತೇವೆ, ನಮ್ಮ ರಕ್ಷಣೆ ನಮ್ಮಿಂದ ಆಗತ್ತೆ ಅಂತ ಅವ್ರು ಕೇಳ್ಕೊಂಡು. ಅವನ್ ಬೆಕ್ಕು ಎರಡು ಕೈ ಎತ್ತಿ ತಪಸ್ಸು ಮಾಡೋದು ಪಟ್ಟಂತ ತೆಳಗೆ ಇಳಿಸೇ ಬಿಡ್ತು. ಯಾಕೆಂದ್ರೆ ನನ್ನ ನನ್ನ ತಪಸ್ಸು ಸಿದ್ಧಿ ಆಯಿತು ಅಂತ ತಿಳ್ಕೊಂಡ್ಬಿಟ್ಟಿತ್ತು. ಏನು ಸಿದ್ಧಿ ಆಯಿತು ಅಂತಂದರೆ ಆ ಬೆಕ್ಕಂತೂ ಏನೋ ಹೌದು ಹೌದು ಹೌದು, ನೀವು ನಮ್ಮ ಇಷ್ಟು ಬಳಗದವರು, ಆತ್ಮೀಯರು, ನೀವು ಬಂದು ನನ್ನನ್ನು ರಾಜನಾಗಿ ನಮ್ಮನ್ನು ರಕ್ಷಣೆ ಮಾಡ್ಬೇಕಂತ ಇದ್ದಾರೆ, ನಾನು ಒಪ್ಕೊಂಡ್ಬಿಟ್ಟೆ, ಹಾಗಾದ್ರೆ ತಪಸ್ಸು ಮಾಡು ಅಂತಂದ್ರು. ಏ ನೋಡು, ಒಂದ ತಪಸ್ಸಿಗೆ ಕುಳಿತು ಬಿಟ್ಟರೆ ನಿಮ್ಮ ಕಡೆ ಲಕ್ಷ್ಯ ಇರೋದಿಲ್ಲ, ನಿಮ್ಮ ರಕ್ಷಣೆಯನ್ನು ಮಾಡಬೇಕಂದ್ರೆ ತಪಸ್ಸು ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಈಗ ನಿಮ್ಮ ರಕ್ಷಣೆ ಮಾಡುವುದು ನನ್ನ ದೊಡ್ಡ ಹೊಣೆಗಾರಿಕೆಯಾಗಿದೆ, ಆದ್ದರಿಂದಾಗಿ ತಪಸ್ಸು ಸ್ವಲ್ಪ ದಿವಸ, ಈ ಇಷ್ಟು ದಿವಸ ಅಂದ್ರೆ ತಪಸ್ಸಾಗಿದೆಲ್ಲ, ಇನ್ನು ನಿಮ್ಮನ್ನು ರಕ್ಷಣೆಯನ್ನು ಮಾಡ್ತೇನೆ ಅಂತ ಹೇಳಿ ಸಿದ್ಧವಾಯ್ತು. ಸಿದ್ಧವಾದಾಗ ಏನಾಯ್ತು ಅಂತಂದರೆ, ತಪ ತಪಸ್ಸಾಸ್ಮಿ ಪರಿಶ್ರಾಂತಃ, ನಾನು ತಪಸ್ಸು ಮಾಡಿ ತುಂಬ ಶಾಂತನೂ ಆಗಿದ್ದೇನೆ. ನಚಾಪಿ ಗಮನೆ ಶಕ್ತಂ, ಓಡಾಡುವುದಕ್ಕೂ ನನಗೆ ಶಕ್ತಿ ಇಲ್ಲ. ಆದರೆ ಆದ್ದರಿಂದಾಗಿ ನೀವೇನು ಮಾಡೋಕಂದ್ರೆ ನಾನು ಸದಾ ನಿಮ್ಮನ್ನು ರಕ್ಷಣೆ ಮಾಡ್ತೇನೆ, ಆದರೆ ನನ್ನನ್ನು ಹೊತ್ತುಕೊಂಡು ಓಡಾಡುವವರು ನೀವಾಗಬೇಕು, ಇಷ್ಟೇ ನಮ್ಮ ಅಪೇಕ್ಷೆ. ಏನು ಯಾಕೆ ತಪಸ್ಸು ಮಾಡಿ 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 ತುಂಬ ಹೈರಾಣಾಗೀನಿ, ನನ್ನ ಹೊತ್ತು ಓಡಾಡಲಿಕ್ಕೂ ನನಗೆ ಶಕ್ತಿ ಇಲ್ಲ, ಆದ್ದರಿಂದ ನನ್ನ ಹೊತ್ತುಕೊಂಡು ಓಡಾಡುವವರು ನೀವು ಆಗಬೇಕು, ನಾನು ನಿಮ್ಮನ್ನು ರಕ್ಷಣೆ ಮಾಡ್ತೇನೆ, ಇನ್ನು ತಪಸ್ಸು ಸಾಕು, ಹೆಚ್ಚಿನ ಬೇಡ. ಆಯಿತು ಅಂತ ಒಪ್ಪಿದರು ಒಪ್ಪಿದರು. ಅನೇಕ ದಿನಗಳ ಕಾಲ ಓಡಾಡ್ತಾ ಇದ್ದಾರೆ. ಒಂದು ದಿವಸ ಕೆಲವೆಲ್ಲ ವಿಚಾರ ಮಾಡಿದರು. ಏನು ಅಂತಂದರೆ, ತತಸ್ಸ ಪಾಪೋ ದುಷ್ಟಾತ್ಮ ಮೂಷಿಕಾನಥ ನಿವೇದಯತ.
ಆಗ ತಥೇತಿ ಸೋಸ್ಮಿತ ತಥೇತಿ ತಂ ಪ್ರತಿಜ್ಞಾಯ ಮೂಷಿಕಾ ಭಾರತ ಋಷಭ ವೃದ್ಧ ಬಾಲ ಮಥೋ ಸರ್ವಂ ಮಾರ್ಜಾರಾಯ ನಿವೇದಯತ. ಆಗ ಏನಾಯಿತು ಅಂತಂದರೆ, ಪ್ರತಿನಿತ್ಯ ಅವರು ಹೊತ್ತುಕೊಂಡು ಹೋಗ್ತಾ ಇರುವಾಗ ಅವ್ರು ಹೋಗಿ ಇಳಿಸಿ ಹೋಗ್ತಾರೆ. ಅಂಥದ್ರೊಳಗೆ ಯಾವುದು ಹಿಂದೆ ಉಳಿದಿರ್ತದೆ ಆ ಇಲಿಯನ್ನು ತಿಂದುಬಿಡು ಪುಟ್ಟ ಅಂತ. ಒಂದು ದಿನವಾಯಿತು, ಎರಡು ದಿನವಾಯಿತು, ನಾಲ್ಕು ದಿನವಾಯಿತು, ಇಲಿ ಖಾಲಿ ಆಗ್ತಾ ಇವೆ, ಬೆಕ್ಕು ಟೊಣ್ಣೆ ಆಗ್ತಾ ಇದೆ. ಇಲಿ ಖಾಲಿ ಆಗ್ತಾ ಇವೆ, ಬೆಕ್ಕು ಟೊಣ್ಣೆ ಆಗ್ತಾ ಇದೆ. ಮೂಷಿಕಾಣಾಂ ಗಣಶ್ಚಾತ್ರ ಭೃಶಂ ಸಂಕ್ಷೀಯತೆ ಸಹ. ಆ ಬೆಕ್ಕುಗಳೆಲ್ಲ ಸ್ವಲ್ಪ ಆಗ್ತಾ ಬಂದಿದೆ, ಕ್ಷಯವಾಗ್ತಾ ಬಂದಿದೆ. ಮಾರ್ಜಾರೋ ವರ್ಧತೆ, ಬೆಕ್ಕು ಟೊಣ್ಣೆ ಆಗ್ತಾ ಇದೆ. ತೇಜೋಬಲ ಸಮೇತ ಮುಖದ ಮೇಲೆ ತೇಜಸ್ಸೇನು ಅದ್ಭುತವಾದ ಕಳೆ ಬಂತು, ಎಲ್ಲ ಬಂತು. ಏನ್ ಮಾಡಬೇಕು ಗೊತ್ತಾಗ್ಲಿಲ್ಲ. ಆಗ ಎಲ್ಲ ಮೂಷಿಕಗಳು ಒಂದು ಮೀಟಿಂಗ್ ಮಾಡ್ತಾರೆ. ಮಾತುಲೋ ವರ್ಧತೆ ನಿತ್ಯಂ ವಯಂ ಕ್ಷೀಯಾಮಹೇ ಭೃಶಂ. ಮಾತುಲ ಬೆಕ್ಕು ನಿತ್ಯ ಬೆಳೀತಾ ಇದೆ, ನಮ್ಮ ಸೋದರ ಮಾವ ನಿತ್ಯ ಬೆಳೀತಾ ಇದ್ದಾನೆ, ನಾವು ಕ್ಷೀಣವಾಗ್ತಾ ಹೋಗ್ತಾ ಇದ್ದೇವೆ, ಯಾಕೆ, ಇದನ್ನು ಹೇಗೆ, ಏನು ಮಾಡಬೇಕು, ಕಂಡುಹಿಡಿಯೋದು ಹೇಗೆ, ಏನು ಸಮಸ್ಯೆ ಆಗಿದೆ ಅಂತ ವಿಚಾರವನ್ನು ಮಾಡ್ತಾ ಇರುವಾಗ ಡಿಂಡಿಕ ಎನ್ನುವಂತಹ ಒಂದು ಇಲಿ ಅದು ಬಂದು ಹೇಳುತ್ತೆ, ಏನಿಲ್ಲ ಇಲ್ಲ, ಇವತ್ತು ನಾನು ಕಂಡು ಹಿಡಿತೇನೆ ಏನಾಗಿದೆ ಅನ್ನೋದನ್ನು ವಿಚಾರ ಮಾಡೋಣ. ಪೃಷ್ಠತ ಅದರ ಹಿಂದಿಂದೆ ನಾ ಬರ್ತಾ ಇರ್ತೇನೆ, ಕಂಡು ಹಿಡಿತೇನೆ ಅಂತೇಳಂದು ಮೆಲ್ಲಕ್ಕೆ ಹಿಂದೆ ಬರ್ತಾ ಇದೆ. ಇವರು ಹೊತ್ತುಕೊಂಡು ಹೋಗ್ತಾ ಇದ್ದಾರೆ. ಹೋಗ್ತಾ ಇರುವಾಗ ಪೃಷ್ಠತೋಹಂ ಗಮಿಷ್ಯಾಮಿ ಡಿಂಡಿಕಸ್ಯ ವಚೋರ್ಥವತ. ಎಲ್ಲರಿಗೂ ಆ ಡಿಂಡಿಕನ ವಿಚಾರ ಚಲೋ ಅನ್ನಿಸ್ತು, ಒಪ್ಪಿಕೊಳ್ತಾರೆ. ಒಪ್ಪಿಕೊಂಡು ಹೋಗ್ತಾ ಇರುವಾಗ ಆಯಿತು, ಅದಷ್ಟು ಕೆಲಸವಾಯಿತು. ಅದಾದ ಮೇಲೆ ಎರಡು ಮೂರು ದಿನಗಳ ಕಳಿತು, ಮತ್ತೆ ಮೀಟಿಂಗ್ನಾಗ ಕರೆದಾಗ ಇನ್ನೂ ಬೆಕ್ಕು ಟೊಣ್ಣೆ ಆಗಿದೆ, ನಮ್ಮ ಜನ ಇನ್ನೂ ಕಡಿಮೆ ಆಗಿದೆ ಅಂತ ಹೇಳಿದಾಗ ಆಗ ವೃದ್ಧ ಒಬ್ಬನು ಹೇಳ್ತಾನೆ, ಇಲ್ಲ ಈ ಬೆಕ್ಕೆ ನಮ್ಮನ್ನು ತಿಂತಾ ಇದೆ, ಯಾಕೆಂದರೆ ಈ ಮೂರ್ನಾಲ್ಕು ದಿನದಿಂದ ಡಿಂಡಿಕನು ಕಾಣಿಸ್ತಾ ಇಲ್ಲ, ಹಿಂದೆ ಬರ್ತಾ ಇರುವಾಗ ಆ ಹಿಂದಿನಿಂದ ಬೆಕ್ಕನ್ನ ಬೆಕ್ಕಣ್ಣ ಹಾಕೊಂಡ್ಬಿಟ್ಟಿದ್ದಾನೆ, ಆದ್ದರಿಂದಾಗಿ ಆ ಡಿಂಡಿಮನು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ, ಆದ್ದರಿಂದಾಗಿ ಈ ಬೆಕ್ಕಿನ ಸಹವಾಸ ನಾವು ಮಾಡೋದ್ರಾಗ ಸರಿ ಇಲ್ಲ ಅಂತ ಹೇಳಿ ಅಲ್ಲಿಂದ ಓಡಿ ಹೋಗ್ತಾರೆ. ಅದಕ್ಕಾಗಿ ಅವತ್ತಿನಿಂದ ಆ ಬೆಕ್ಕಿಗೆ ಕಳ್ಳಬೆಕ್ಕು ಎಂಬುದಾಗಿ ಹೆಸರು ಬರುತ್ತೆ. ಇಷ್ಟು ಕಥೆಯಾಗಿದೆ. ಹಾಗೆಯೇ ಇವತ್ತು ಈ ಪಾಂಡವರೆಲ್ಲ ಕೃಷ್ಣನನ್ನು ಏನು ನಂಬಿದಾರೆಲ್ಲ, ಆ ಕೃಷ್ಣ ಏನಿದ್ದಾನೆ? ಸ್ವಯಂ ಕಳ್ಳ, ಧನಧಾನ್ಯ ಕಳ್ಳ, ಚೋ ಏನ ಸ್ತ್ರೀ ಅಪಹಾರಿ, ರಾಜ್ಯ ಎಲ್ಲವನ್ನು ಕಳ್ಳತನ ಮಾಡಿದವನು ಕೃಷ್ಣನ ಹತ್ರ ಇದೆ. ಅಂತಹ ಕೃಷ್ಣನನ್ನು ಇವರೇನೋ ನಂಬಿಟ್ಟುಕೊಂಡಿದ್ದಾರೆ ಎಂದ ಮಾತ್ರಕ್ಕೆ ಕ ಪಾಂಡವರು ಗಟ್ಟಿಯಾಗಿ ಉಳಿತಾರಂತ ಅರ್ಥ ಏನು? ಪಾಂಡವರು ಸರ್ವನಾಶವಾಗತ್ತೆ. ಯಾಕೆಂದ್ರೆ ಕೃಷ್ಣ ಎಷ್ಟು ಬುದ್ಧಿವಂತ ಅಂತಂದ್ರೆ ಅರ್ಧ ರಾಜ್ಯ ಬೇಕಾದ ಪಾಂಡವರಿಗೆ ಐದು ಊರು ಬೇಕು ಅಂತ ಬೇಡಿಸಿ ಬಿಟ್ಟಿದ್ದಾನೆ. ಅಂದ್ರೆ ಏನು, ಪಾಂಡವರನ್ನು ದುರ್ಬಲರನ್ನಾಗಿ ಮಾಡ್ತಾ ಇದ್ದಾನೆ ಕೃಷ್ಣ.
ಏನ್ ಇದು ಇಷ್ಟು ವಿಷಯವನ್ನು ಕೃಷ್ಣನನ್ನು ನಂಬಿದ್ದಕ್ಕಾಗಿ ಪಾಂಡವರ ವಿನಾಶವಿದೆ ಹೊರತು ಪಾಂಡವರಿಗೆ ಒಳಿತಾಗುವುದಿಲ್ಲ ಎನ್ನುವ ಸಂದೇಶವನ್ನು ಈ ಬೆಕ್ಕಿನ ಕಥೆಯ ಮುಖಾಂತರ ಉಲೂಕನಿಗೆ ಹೇಳಿ ಕಳಿಸಿ ಅನೇಕ ಮಾತುಗಳನ್ನು ಹೇಳ್ತಾರೆ. ಹೇಳ್ತಾ ಇರುವಾಗ ಅವನು ಇನ್ನೂ ಅನೇಕ ಮಾತುಗಳನ್ನು ಹೇಳ್ತಾನೆ. ನೋಡು, ಭೀಮ ಬಲ್ಲನಾಗಿ ಬಲಲನಾಗಿ ಅಡಿಗೆ ಮಾಡಿದ. ಯಾಕೆ ಅಡಿಗೆ ಮಾಡಿದ ಗೊತ್ತಾ? ನಮ್ಮಿಂದ ಅಡಿಗೆ ಮಾಡಿದ್ದು. ಇನ್ನೇನು ಅರ್ಜುನ ಯಾವಾಗಲೂ ಹೇಳಿಕೊಳ್ತಾನೆ ಹೇಳಿಕೊಳ್ತಾನೆ ಏನಂತ ಹೇಳಿಕೊಳ್ತಾನೆ? ಆ ವಿರಾಟ ನಗರದ ಯುದ್ಧದೊಳಗೆ ಉತ್ತರ ಗೋಗ್ರಹಣದೊಳಗೆ ಏಕಾಂಗಿಯಾಗಿ ಎಲ್ಲರನ್ನು ಅರ್ಜುನ ಸೋಲಿಸಿದ ಅಂತ ಹೇಳಿಕೊಳ್ತಾನಲ್ಲ, ಅಲ್ಲಿ ಹೆಣ್ಣಿನ ವೇಷ ಇದ್ದದ್ದಕ್ಕಾಗಿ ನಾವು ಯಾರೂ ಯುದ್ಧವಾಡಿಲ್ಲ. ಆ ಹೆಣ್ಣಿನ ವೇಷ ಹಾಕಿಸಿಕೊಳ್ಳುವುದಕ್ಕೆ ಮಜ್ಬೂರ್ ಮಾಡಿದವರು ಯಾರು? ನಾವು. ಅರಗಿನ ಮನೆಯೊಳಗೆ ವಿದುರ ಇದ್ದ ಅಂತ ಬದುಕಿದ್ರು, ಇಲ್ಲಾಂದ್ರೆ ಎಂದೋ ಸತ್ತು ಹೋಗ್ತಿದ್ರು. ಆ ದುರವಸ್ಥೆ ತಂದು ಕೊಟ್ಟವರು ಯಾರು? ನಾವು ಅಂತ ಹೇಳಿ ತನ್ನ ಪರಾಕ್ರಮಗಳನ್ನೆಲ್ಲ ತಾವೇನೇನೋ ಅಸಹ್ಯ ಅಸಡ್ಡಾಳಗಳನ್ನು ಮಾಡಿದ್ದಾರೆ ಎಲ್ಲವನ್ನೂ ಕೂಡ ಇದೊಂದು ತಮ್ಮ ಪರವಾಗಿ ತಿರುಗಿಸಿಕೊಂಡು ತಮ್ಮ ಮಹಾತ್ಮವನ್ನು ಹೇಳಿ, ಏನು ಶಿಖಂಡಿಗೂ ಹೇಳು, ಸ್ತ್ರೀತಿಮತ್ವ ಮಹಾಬಾಹುರ್ನ ಹನಿಷ್ಯತಿ ಕೌರವ ಗಾಂಗೇಯೋ ಧನ್ವಿನಾ ಶ್ರೇಷ್ಠೋ. ಏನೋ ಗಾಂಗೇಯ ಭೀಷ್ಮಾಚಾರ್ಯರನ್ನು ಶಿಖಂಡಿ ಸಂಹಾರವನ್ನು ಮಾಡ್ತಾನೆ ಅಂತ ಏನೋ ಅವನು ಭ್ರಾಂತಿಯೊಳಗಿದ್ದಾನೆ. ಭೀಷ್ಮಾಚಾರ್ಯ ಅವನು ಇಚ್ಛಾ ಮೃತ್ಯು, ತಾನು ಮನಸ್ಸು ಮಾಡದೆ ಹೊರತು ಅವ್ರಿಗೆ ಸಾವಿಲ್ಲೇ ಇಲ್ಲ ಅಂತ ತಿಳಿಸಿಕೊಡು. ಏನು ಇವರು ದ್ರೋಣಾಚಾರ್ಯನ ಸಂಹಾರ ಮಾಡ್ತಾರನ? ದ್ರೋಣಾಚಾರ್ಯ ಇಂದ್ರನಿಗೆ ಸಮಾನನಾಗಿದ್ದಾರೆ, ಇಂದ್ರನಿಗೆ ಹಿರಿಯರಾಗಿದ್ದಾರೆ. ವಿಶೇಷವಾಗಿ ಪಾಂಡವರಿಗೆ ದ್ರೋಣಾಚಾರ್ಯ ಕೃಪಾಚಾರ್ಯ ಗುರುಗಳಾಗಿದ್ದಾರೆ. ಆ ಗುರುಗಳು ಎದುರಿಗೆ ಬಾಣ ಹೇಗೆ ಬಿಡ್ತಾರೆ ನೋಡೋಣ ಅಂತವ್ರು ಬರಲಿ ಯುದ್ಧಕ್ಕೆ. ಈ ದ್ರೋಣಾಚಾರ್ಯ ಭೀಷ್ಮಾಚಾರ್ಯ ಕೃಪಾಚಾರ್ಯರಿಂದಲೇನೆ ಅರ್ಜುನನನ್ನು ಶರಪಂಜರದೊಳಗೆ ನಾವು ಮಲಗಿಸಿಬಿಡ್ತೇವೆ, ಇದು ನಿಶ್ಚಿತ. ನ ಭಯಾದ್ ವಾಸುದೇವಸ್ಯ, ನಾ ಈ ದೌತ್ಯಕ್ಕೆ ಕಳಿಸಿದ್ದು ಕೃಷ್ಣನ ಭಯದಿಂದ ಅಂತ ಸರ್ವಥಾ ಇಲ್ಲ, ಅರ್ಜುನನ ಭಯವೂ ಇಲ್ಲ. ಏನ್ ರಾಜ್ಯಂ ಪ್ರತಿಪ್ರದಾಸ್ಯಾಮಿ ಯುದ್ಧಸ್ವ ಸಹ ಕೇಶವ, ಅವಶ್ಯವಾಗಿ ಕೇಶವನ ಸಹಿತನಾಗಿ ಬಂದು ಯುದ್ಧವಾಡಲಿ, ರಾಜ್ಯವನ್ನು ಪಡೆದುಕೊಂಡು ಹೋಗಲಿ. ನ ಮಾಯಾ, ಇನ್ನೊಂದು ಹೆದರಿಕೆ ಇತ್ತು ಅವನಿಗೆ ದುರ್ಯೋಧನಿಗೆ. ಅಲ್ಲಿ ಕೃಷ್ಣ ಪರಮಾತ್ಮ ದೌತ್ಯಕ್ಕೆ ಬಂದಾಗ ಅದ್ಭುತವಾದ ಮಾಯಾ ತೋರಿಸಿ ವಿಶ್ವರೂಪ ತೋರಿಸಿಬಿಟ್ಟಲ್ಲ, ಅದನ್ನು ಮಾಯಾ ಅಂತ ತಿಳ್ಕೊಂಡ್ಬಿಟ್ಟಿದ್ದ, ಇಂದ್ರಜಾಲ ಅಂತ ತಿಳಿದ್ಬಿಟ್ಟಿದ್ದ, ಏನೋ ಮೋಸ ಮಾಡಿ ಹೋಗಿದ್ದಾನೆ ಕೃಷ್ಣ ಅಂತೇಳಿ. ಅದಕ್ಕಾಗಿ ಹೇಳ್ತಾನೆ, ಈ ತರಹದ ಇಂದ್ರಜಾಲ ಶಕ್ತಿ ಮಾಯಾ ಶಕ್ತಿ ಕೃಷ್ಣನಲ್ಲಿದೆ. ಯಾಕೆ ರುಕ್ಮಿಣಿಯನ್ನು ಅಪಹಾರ ಮಾಡುವಾಗ ಕೃಷ್ಣ ಇದೇ ಸ್ಟ್ರಾಟಜಿ ಬಳಸಿದ್ದ. ಕೌರವರ ಪಕ್ಷದಿಂದ ಹೊರಗೆದ್ದು ಬರುವುದಕ್ಕಾಗಿ ಇದೇ ತರಹದ ಆಟವಾಡಿದ್ದ ಕೃಷ್ಣ. ಅವರಿಗೆಲ್ಲ ಇದು ಮಾಯಾ ಇಂದ್ರಜಾಲ ಅಂತ ಅನಿಸುವುದು. ನಾವು ವಿಶ್ವರೂಪ ತೋರಿಸಿದ ಅಂತ ನಾವು ಹೇಳ್ತೇವೆ, ಆದರೆ ಅವರಿಗೆ ಇದು ಮಾಯಾ ಅಲ್ಲ, ಇಂದ್ರಜಾಲ ಅಲ್ವೇ. ಹಾಗಾಗಿ ಆ ತರಹದ ಇಂದ್ರಜಾಲದಿಂದ ಕುಹಕವಾಗಿ ಯುದ್ಧವಾಡುವುದಾದರೆ ನಾವು ಹೆದರುವುದಿಲ್ಲ. ಇಂದ್ರಜಾಲಕ್ಕೆ ಪ್ರತಿ ಇಂದ್ರಜಾಲವನ್ನು ಮಾಡುವ ಸಾಮರ್ಥ್ಯ ನಮ್ಮಲ್ಲಿ ಉಂಟು.
ಅಂತ ಹೇಳೋದು ಅಂತ ಹೇಳಿ ಉಲೂಕನನ್ನು ಕೊಟ್ಟು ಕಳಿಸ. ಉಲೂಕ ಬರ್ತಾನೆ. ಬಂದಾಗ ಉಲೂಕನನ್ನು ಸ್ವಾಗತವನ್ನು ಮಾಡ್ತಾರೆ. ಸ್ವಾಗತವನ್ನು ಮಾಡಿ ಉಲೂಕನ ಭಯಂ ತೇಸ್ತಿ. ಅವನ್ ಉಲೂಕ ಹೆದರಿಬಿಟ್ಟ. ಅವನು ಪಾಂಡವರ ಮುಂದೆ ಬಂದಾಗ ನೋಡಿದ, ಒಂದು ಕಡೆಗೆ ಭೀಮ, ಇನ್ನೊಂದು ಕಡೆಗೆ ಅರ್ಜುನ, ಇನ್ನೊಂದು ಕಡೆಗೆ ಕೃಷ್ಣ, ಇವರೆಲ್ಲ ಬಲಾಢ್ಯತಮರಿದ್ದಾರೆ. ಹೀಗೆಲ್ಲ ಸಂದೇಶವನ್ನು ನಾನು ಹೇಳಿಬಿಟ್ರೆ ಇವ್ರು ನನ್ನನ್ನು ಉಳಿಸ್ತಾರೋ ಇಲ್ಲೋ ಅಂತೇಳಿ ಹೆದರಿಬಿಟ್ಟ ಪಂಚವದ್ಯನೇ ಆಗೋಗ್ಬಿಟ್ಟು ಆಗ್ತಿತ್ತು. ಅದನ್ನು ನೋಡಿ ಧರ್ಮರಾಜ ಹೇಳ್ತಾನೆ, ಏನು ಉಲೂಕ ಹೆದರ್ಲಿಕ್ಕೆ ಹೋಗ್ಬೇಡ, ದುರ್ಯೋಧನ ಸಂದೇಶ ತಂದಿದ್ದೀಯ, ನೀನು ಹೇಳಿ, ನೀನು ಏನು ನಮ್ಮಿಂದ ನೀವು ನಿನಗಂತೂ ನಮ್ಮಿಂದ ಪೀಡೆ ಇಲ್ಲೇ ಇಲ್ಲ, ನಾವೇನು ನೋಡೋದು ದುರ್ಯೋಧನ ನೋಡ್ಕೋತೀವಿ, ನೀನು ಹೇಳಿ ನಿನ್ನ ಸಂದೇಶವನ್ನು ಹೇಳು ಅಂತ ಹೇಳಿದಾಗ ಇದಂ ತ್ವಾಂ ಅಬ್ರವೀದ್ರಾಜ, ಇದರೊಳಗೆ ನನ್ನ ಮಾತು ಯಾವುದೂ ಇಲ್ಲ ಧರ್ಮಣ್ಣ, ಎಲ್ಲ ದುರ್ಯೋಧನ ಮಾತಿದೆ. ಏನು ಪರಾಜಿತೋಸಿ ದ್ಯೂತೇನ ಕೃಷ್ಣಾಜಾನಯಿತಾ ಸಭಾಂ, ದ್ರೌಪದಿಯನ್ನು ಸೋತಿ ದ್ರೌಪದಿಯನ್ನು ಸಭೆಯಲ್ಲಿ ತಂದು ದ್ರೌಪದಿಗೆ ಈ ತರಹದ ಅವಮಾನಗಳಾಯಿತು, ಯಾರಿಂದ? ನಮ್ಮಿಂದಾಗಿದೆ. ದ್ವಾದಶೈತಾನಿ ವರ್ಷಾಣಿ, ಹನ್ನೆರಡು ವರ್ಷಗಳದೊಳಗೆ ವನದೊಳಗೆ ಕಷ್ಟಪಟ್ರಿ, ಯಾರಿಂದ? ನಮ್ಮಿಂದಾಗಿದೆ. ಒಂದು ಸಂವತ್ಸರ ವಿರಾಟ ರಾಜನಲ್ಲಿ ದಾಸ್ಯರಿಂದ ಭಾವದಿಂದ ನೀವಿದ್ರಿ, ಯಾರಿಂದಾಯಿತು? ಇದು ನಮ್ಮಿಂದ ಆಗಿದೆ. ದ್ರೌಪದ್ಯಾಶ್ಚ ಪರಿಕ್ಲೇಶಂ, ದ್ರೌಪದಿಯಾಗಿ ಏನೆಲ್ಲ ದುಃಖಗಳಾಯ್ತೋ ಈ ದುಃಖಗಳು ಯಾರಿಂದಾಗಿದ್ದು? ನಮ್ಮಿಂದ. ಅದನ್ನೆಲ್ಲ ನೆನೆಸ್ಕೊ ನೀನು. ಏನು ಭೀಮ ಏನೋ ಪ್ರತಿಜ್ಞೆಯನ್ನು ಮಾಡಿದ, ದುರ್ಯೋಧನ ಎದೆ ಸೀಳಿ ರಕ್ತವನ್ನು ನಾನು ಕುಡಿತೇನೆ ಅಂತೇಳಿ, ಆ ಕುಡಿಯೋ ಪ್ರಸಂಗ ಬಂದಿದೆ, ಕುಡಿಲಿಕ್ಕೆ ಬರ್ತಾನೆ ನೋಡೋಣ ಅಂತ ಬಾ ಅಂತ ಹೇಳಿ ಭೀಮನಿಗೆ ಬಲ ಅದೇನೋ ಅವನಿಗೆ. ಸೂತಪುತ್ರಂ ಸುದರ್ಧರ್ಷಂ, ಭಾರಿ ಪರಾಕ್ರಮಿ ಕರ್ಣನಿದ್ದಾನೆ, ಅಪ್ರತಿಮ ಬಲಶಾಲಿ ಶಲ್ಯ ಇದ್ದಾನೆ, ದ್ರೋಣಾಚಾರ್ಯರು ಶಚೀಪತಿ ಸಮನಾಗಿರ್ತಕ್ಕಂಥ ದ್ರೋಣಾಚಾರ್ಯರಿದ್ದಾರೆ, ಭೀಷ್ಮಾಚಾರ್ಯರಿದ್ದಾರೆ, ಇವ್ರ ಜೊತೆಗೆ ಎದುರಿಸ್ಲಿಕ್ಕೆ ಸಾಮರ್ಥ್ಯ ಉಂಟೇನೋ ಅವನಿಗೆ? ಒಂದು ತಿಳಿದುಕೊಂತ ಹೇಳೋ ಧರ್ಮಣ್ಣ, ವಾಸುದೇವ ಸಹಸ್ರಂಬ, ಒಂದು ಒಬ್ಬ ಕೃಷ್ಣ ಅಲ್ಲ ಸಾವಿರ ಕೃಷ್ಣರನ್ನು ಕರೆದುಕೊಂಡು ಬಾ, ಒಬ್ಬ ಅರ್ಜುನನಲ್ಲ ನೂರು ಅರ್ಜುನರನ್ನು ಕರೆದುಕೊಂಡು ಬಾ. ಆದರೆ ನನ್ನ ಜೊತೆಗೆ ಯುದ್ಧಕ್ಕೆ ಬಂದಾಗ ನೀವು ಮಾತ್ರ ದಿಕ್ಕಪಾಲಾಗಿ ಓಡಿ ಹೋಗೋದು ನಿಶ್ಚಿತ, ಸೋತು ಸುಣ್ಣಾಗೋದು ನಿಶ್ಚಿತ ಅಂತ ಉಲೂಕ ಧರ್ಮರಾಜನ ಮುಂದೆ ಹೇಳ್ತಾ ಇದ್ದಾನೆ. ಅಂದರೆ ಇಲ್ಲಿ ಇಲ್ಲಿ ಮಹಾಭಾರತದೊಳಗೆ ಎಷ್ಟು ಮಜಾ ಹೇಳ್ತಾರೆ ಅಂತಂದರೆ, ದುರ್ಯೋಧನ ಏನು ಹೇಳಿದ್ದಾನೆ ಅದನ್ನು ಹೇಳೇ ಹೇಳಿರ್ತಾನೆ, ಅಲ್ಲಿ ಹಿಂದಿನ ಅಧ್ಯಾಯದೊಳಗೆ ಹೇಳುವುದನ್ನು ಏನು ಬಿಟ್ಟಿದ್ದಾರೆ ಅವನ್ನು ಮಾತ್ರ ಇಲ್ಲಿ ಹೇಳಿರ್ತಾರೆ. ಅಂದರೆ ಎರಡೂ ಕೂಡ ಬಂದ ಹಾಗೆ ಆಗಿರಬೇಕು ವಿಷಯಗಳು ಅಂತ ಹೇಳಂದು ಸಾಕಷ್ಟು ಮಾತುಗಳನ್ನು ಹೇಳಿದಾಗ ಏನು ಭೀಮಸೇನ ದೇವರು ಅವನು ಕೊನೆಗೆ ಒಂದು ಮಾತು ಹೇಳ್ತಾನೆ, ಸಾವೋ ದಾಸ್ಯೇ ಸಮಾಪನ್ನಂ ಮೋಚಯಾಮಾಸ ಪಾರ್ಷತಿ. ಈ ದ್ರೌಪದಿ ದಾಸ್ಯ ಭಾವದೊಳಗಿದ್ಲು, ಇವಳನ್ನು ಮುಕ್ತಳನ್ನಾಗಿ ಮಾಡಿದ್ದು ನಾವು. ಏನು ತಿಳಿದೀಯ ನೀನು? ನೀವು ಪಡುವ ಎಲ್ಲ ಕಷ್ಟಗಳು ನಮ್ಮಿಂದಲೇ ಆಗ್ತಾ ಇದೆ. ಆ ಭೀಮ ಅಡಿಗೆ ಮಾಡಿದ್ನಲ್ಲ, ಯಾರಿಂದ? ಇದು ನಮ್ಮಿಂದ ಆಗಿದ್ದು. ಇಂಥ ಇಷ್ಟು ಸೋತುಗಳಾದ ಮೇಲೂ ಕೂಡ ನಿಮ್ಮಟ್ಟಕ್ಕೆ ನೀವು ಒಣಗಿ ಹೋಗೋ ಒಣಕ್ಕೆ ಹೋಗ್ಲಿಕ್ಕೆ ಬರುವುದಿಲ್ಲ, ಮತ್ತೆ ಬರ್ತೀರಾ ನೀವು ಯುದ್ಧ ಮಾಡೋದಕ್ಕೆ? ಬನ್ನಿ, ಸಾವಿರ ಕೃಷ್ಣರನ್ನು ಕರೆದುಕೊಂಡು ಬರ್ರಿ, ನೂರಾರು ಅರ್ಜುನರು ಬರಲಿ, ಲಕ್ಷ ಭೀಮಸೇನ ದೇವರು ಬರಲಿ, ಎಲ್ಲರನ್ನು ಕೊಟ್ಟಿ ಚಟ್ನಿ ಮಾಡುವ ಸಾಮರ್ಥ್ಯ ನಮ್ಮ ಸೈನ್ಯಕ್ಕಿದೆ, ಬಂದಾದ್ರೆ ಬರ್ರಿ ಅಂತ ಹೇಳಿ ದುರ್ಯೋಧನ ಹೇಳಿ ಕಳಿಸಿದಾಗ ಮುಂದೆ ಪಾಂಡವರು ಧರ್ಮರಾಜ ಉತ್ತರವನ್ನು ಕೊಡ್ತಾನೆ. ಬಹಳ ಅದ್ಭುತವಾದ ಉತ್ತರ. ನಾಳೆಯ ದಿನ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಸ್ವರತ. ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ನಮಃ. ಶ್ರೀಕೃಷ್ಣಾರ್ಪಣಮಸ್ತು.